ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಶುಭ ಗುರುವಾರ. ಅವರ ಜೀವನದಲ್ಲಿ ಅವರು ಬಯಸಿದ್ದು ಸಿಗುವಂತಾಗಲಿ. ಬಾಬಾ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಹರಸು ಮಹಾಪ್ರಭು. ನಿನ್ನ ಹೆಸರಿನಲ್ಲಿ ಅದೇನಿದೆ ನನಗೆ ಗೊತ್ತು ಬಾಬಾ. ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇಡು. ಕಷ್ಟದ ಸಮಯದಲ್ಲಿ ನೀನು ನನ್ನನ್ನು ನಂಬು. ನಾನು ನಿನ್ನ ಜೊತೆಗೇ ಇರುತ್ತೇನೆ. ನಿನಗೆ ಬೇಕಾದ್ದನ್ನು ನೀಡುತ್ತೇನೆ. ನಿನಗೋಸ್ಕರ ನಾನು ನಿನ್ನ ಮನೆಯಲ್ಲಿ ಇರುವೆ. ನಿನ್ನ ಗಂಡ, ಮಕ್ಕಳನ್ನು ಎಲ್ಲರನ್ನೂ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ. ನೀನೇಕೆ ಚಿಂತಿಸುವೆ? ನಿನ್ನ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ ಆದ ಮೇಲೆ ಎಲ್ಲವೂ ನನ್ನ ಹೊಣೆಯಲ್ಲವೇ ಮಗು. ಕೊರಗದಿರು, ಕೊರಗಿ ನಿರಾಸೆಯಾಗದಿರು. ನಿನ್ನ ಆತ್ಮ, ನಿನ್ನ ಮನಸ್ಸು ಎಲ್ಲವೂ ನಾನೇ ಆಗಿದ್ದೇನೆ. ನಿನ್ನ ಹೃದಯದಲ್ಲಿ ನನಗೆ ಒಂದು ಸ್ಥಾನವಿದೆ. ಆ ಸ್ಥಾನ ಗಟ್ಟಿಯಾಗಬೇಕಾದರೆ ನಾನು ನಿನ್ನ ಜೊತೆಯಲ್ಲಿಯೇ ಇರುತ್ತೇನೆ. ಸದಾ ನಿನ್ನ ಯೋಗಕ್ಷೇಮಕ್ಕಾಗಿ ನಾನು ಕಾದಿರುವೆ. ನಿನ್ನಲ್ಲಿರುವ ಭಕ್ತಿಯು ನನಗೆ ಧನ್ಯ. ನಿನಗೋಸ್ಕರ ನಾನಿದ್ದೇನೆ ಮಗು. ನೀನು ನಿನ್ನವರನ್ನು ನೋಡಿಕೊ. ಎಲ್ಲರ ಜವಾಬ್ದಾರಿಯನ್ನು ನೀನು ನನ್ನ ಮೇಲೆ ಹೊರಿಸು. ನಿನ್ನಿಂದ ಒಂದು ಒಳ್ಳೆಯ ಕಾರ್ಯ ನಡೆಯುತ್ತದೆ. ಕಾರ್ಯಕ್ಕೋಸ್ಕರ ಕಾಯುತ್ತಾ ಇದ್ದಾರೆ. ನಿನಗೆ ಸ್ವಲ್ಪನೂ ನೋವಾಗದ ಹಾಗೆ ನಾನು ನೋಡಿಕೊಳ್ಳುವೆ. ನಿನಗೆ ಎಲ್ಲವೂ ಶುಭವೇ. ನೀನು ಎಲ್ಲರನ್ನೂ ಭಕ್ತಿಭಾವದಿಂದ ನೋಡುತ್ತೀಯ. ನಿನಗೆ ಯಾರೇ ತೊಂದರೆ ಕೊಟ್ಟರೂ ನಾನು ಮಾತ್ರ ಸಹಿಸಲ್ಲ. ಯಾಕೆಂದರೆ ನಿನ್ನ ಮನಸ್ಸು ಅಷ್ಟು ಪವಿತ್ರವಾದದ್ದು. ಯಾರೇ ಎಷ್ಟೇ ಕಷ್ಟ ಕೊಟ್ಟರೂ ಅವರು ಅದನ್ನು ಅನುಭವಿಸುತ್ತಾರೆ. ನೀನು ನೋಡುತ್ತಾ ಇರು. ನಿನ್ನಿಂದ ಯಾರು ದೂರ ಹೋಗಿದ್ದಾರೆ ಅವರಿಗೆಲ್ಲ ಸರಿಯಾದ ಶಿಕ್ಷೆಯೇ ಆಗುತ್ತಿದೆ ಕಂದ. ನೀನೇನು ಭಯಪಡಬೇಡ. ಅವರು ಮಾಡಿದ ಕರ್ಮ ಅವರೇ ಅನುಭವಿಸುತ್ತಾರೆ. ನೀನು ನೋಡುತ್ತಾ ಇರು ಕಂದ. ನಿನ್ನ ಮನಸ್ಸಿನಲ್ಲಿ ಯಾವುದೇ ಕಶ್ಮಲಗಳು ಇಲ್ಲ. ನನಗೆ ಗೊತ್ತು ಕಂದ. ನಿನ್ನಲ್ಲಿರುವ ಆ ನನ್ನ ಭಕ್ತಿಗೆ ನಾನು ಯಾವಾಗಲೂ ನಿನ್ನ ಜೊತೆಯಲ್ಲಿಯೇ ಇರುತ್ತೇನೆ. ಈ ದಿನ ಎಲ್ಲವೂ ಶುಭವೇ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.